ಈಗ 9ನೇ ತರಗತಿಯ ವಿದ್ಯಾರ್ಥಿಗಳಾಗಿರ್ತಕ್ಕಂಥ ನೀವು, ಇವಾಗ ನಾನು ನಿಮಗ ಒಂದು ಕತೆ ಹೇಳ್ತೀನಿ. ಯಾವುದು? ಧರಣಿ ಮಂಡಲ ಮಧ್ಯದೊಳಗೆ ಅಂತಕ್ಕಂಥ ಕತೆ ನೀವೆಲ್ಲರೂ ಕೇಳಿರ್ಬೇಕಲ್ವಾ? ಯಾವುದಪ್ಪ ಅದು? ನೋಡಿ, ಒಂದಾನೊಂದು ಊರಿನೊಳಗೆ ಒಬ್ಬ ಕೃಷ್ಣ ಅಥವಾ ಬೇಡ ಇದು ದನ ಕಾಯ್ತಕ್ಕಂತಹ ಗೊಲ್ಲ ಏನ್ ಮಾಡ್ತಾ ಇದ್ದ ಅಂದ್ರೆ ಹಸುಗಳನ್ನ ದನ ಕರುಗಳನ್ನ ಕಾಯ್ತಾ ಇದ್ದ. ಆ ದನಗಳು ಏನ್ ಮಾಡ್ತಾ ಇದ್ವು ಅಂದ್ರೆ ಹಿಂದೆ ಗೋವುಗಳು ಮತ್ತು ದನಗಳು ಮೇಯೋದಕ್ಕಾಗಿ ಗೋಮಾಳ ಭೂಮಿ ಅಂತಕ್ಕಂಥದ್ದು ಇರ್ತಿತ್ತು. ಅಲ್ಲಿ ಅಂದ್ರೆ ಹಸುಗಳು ದನ ಕರುಗಳು ಮಾತ್ರ ಅಲ್ಲಿ ಊರೊಳಗ ಊರ ಹೊರಗಿರ್ತಕ್ಕಂತಹ ಜಮೀನಿನಲ್ಲಿ ಆ ರೀತಿ ಕೊಡ್ತಾ ಇದ್ರು. ಇದೇ ರೀತಿಯಾಗಿ ಅವೇನ್ ಮಾಡಿದ್ವಪ್ಪ ಅಂದ್ರೆ ಎಲ್ಲ ಹಸುಗಳು ಕೂಡ ಬೆಳಗ್ಗೆ ಹಾಲನ್ನ ಕೊಟ್ಟು ಸಾಯಂಕಾಲದವರೆಗೂ ಅವೇನ್ ಮಾಡ್ತಿದ್ವು, ಮೇಯೋದಕ್ಕೆ ಹೋಗ್ತಾ ಇದ್ವು. ಅದೇ ರೀತಿಯಾಗಿ ಒಂದು ದಿನ ಎಲ್ಲ ಹಸುಗಳು ಮೇಯೋದಕ್ಕೆ ಹೋಗಿದ್ವು. ಎಲ್ಲಿಗೆ ಹೋಗಿದ್ವು? ಮೇಯೋದಕ್ಕೆ ಹೋಗಿದ್ವು ಆಹಾರಾರ್ಥವಾಗಿ. ಹೋದಾಗ ಏನಾಯ್ತು ಅಂದ್ರೆ ಮೇಯ್ಕೊಂಡ್ ಬರ್ತಾ ಇರ್ಬೇಕಾದ್ರೆ ಎಲ್ಲ ದನಗಳು, ಎಲ್ಲ ಕರುಗಳು, ಎಲ್ಲ ಹಸುಗಳು ಬೇಗ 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 ಹೋದ್ವು. ಒಂದು ಹಸು ಮಾತ್ರ ಏನ್ ಮಾಡ್ತು ಅಂದ್ರೆ ಪಾಪ ತನ್ನದೇ ಆಗಿರ್ತಕ್ಕಂಥ ತನ್ನ ಅದೇ ತಾನೇ ಕರುವನ್ನ ಹಾಕಿ ಒಂದ್ 4ರಿಂದ ಒಂದು ವಾರ ಆಗಿತ್ತು, 4 ದಿವಸದಿಂದ. ಅದೇನ್ ಮಾಡ್ತು ಅಂದ್ರೆ ನಾನೀಗ ಬೇಗ ಹೋಗಿ ತನ್ನ ಕರುವಿಗೆ ಹಾಲನ್ನ ಕೊಡ್ಬೇಕು ಅನ್ನೋ ಕಲ್ಪನೆಯಲ್ಲಿ ಅದೇನ್ ಮಾಡ್ತು ಅಂದ್ರೆ ಹಿಂದೆ ಉಳಿದ್ಬಿಡ್ತು. ಉಳಿದ ಎಲ್ಲ ಹಸುಗಳೇನಾದ್ವು ಮುಂದೆ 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 ಎಲ್ಲ ಹಸುಗಳು ಮುಂದೆ ಹೋಗ್ಬಿಟ್ಟಿದ್ವು. ಆ ಹಸು ಉಳಿದಿತ್ತಲ್ಲ, ಆ ಹಸು ಅಲ್ಲೇ ಇರ್ತಕ್ಕಂತಹ ಒಂದು ಹುಲಿ ಏನ್ ಮಾಡ್ತು ಅಂದ್ರೆ ಬಂತು. ಆ ಹುಲಿ ಏನಂದ್ರೆ ಏನ್ ಕೇಳತ್ತಪ್ಪ ಅಂದ್ರೆ, ನಾನ್ ನಿನ್ನನ್ನ ತಿಂತೀನಿ, ಅವಾಗ ಹಸಿವಾಗಿದೆ, ನನಗೆ ಆಹಾರವಾಗು ಅಂತ ಕೇಳಿತು. ಅವಾಗ ಹಸು ಹೇಳ್ತು, ಇಲ್ಲ ನೀನು ಬೇಡ ಅನ್ನಲ್ಲ, ನಾನೇನ್ ಮಾಡ್ತೇನೆ ಅಂದ್ರೆ ನಾನ್ ಕೊಟ್ಟಿಗೆಗೆ ಹೋಗಿ ನನ್ನ ಕರುವಿಗೆ ಎದೆ ಹಾಲನ್ನ ಉಣಿಸಿ ಅದಕ್ಕೆ ಹೇಳ್ಬಿಟ್ಟು ಬರ್ತೇನೆ, ನೀನು ಆಹಾರವಾಗಿ ನನ್ನನ್ನ ತೆಗೆದುಕೋ. ಇಲ್ಲ ನೀನ್ ನಂಬಕ್ಕಾಗಲ್ಲ, ಇಲ್ಲ ನಾನು ಸ್ವಲ್ಪ ಮಾತು ಕೊಟ್ಟಂತೆನೆ ನಡೆದುಕೊಳ್ತೀನಿ, ನಾನು ಹೋಗ್ ಬರ್ತೀನಿ ಅಂತಕ್ಕಂತಹ ವಿಚಾರವನ್ನ ಹಸು ಹೇಳ್ತು. ಹಸುವಿಗೆ ಬಹಳ ಚಿಂತೆ ಆಯ್ತು. ಹಸು ಏನ್ ಮಾಡ್ತು ಅಂದ್ರ ಅದೇ ಚಿಂತೆ ಒಳಗ ತನ್ನ ಕೊಟ್ಟಿಗೆಗೆ ಹೋಯ್ತು. ಅದು ತನ್ನ ಕರುವಿಗೆ ಹೇಳ್ತು, ಇವತ್ತೇ ನಾನು ನಿನಗ ಹಾಲನ್ನ ಕೊಡ್ತಕ್ಕಂಥದ್ದು ಕೊನೆ ದಿನ. ಯಾಕಂದ್ರೆ ಹಾಲು ಕೊಟ್ಟು ಅದಕ್ಕೆ ಸಮಾಧಾನ ಮಾಡಿ ಪ್ರೀತಿಯಿಂದ ಮುದ್ದಾಡಿ ನಾನೇನ್ ಮಾಡ್ತೀನಪ್ಪ ಅಂದ್ರೆ ಇವತ್ತಿನಿಂದ ಅಲ್ಲಿ ಬೇರೆ ಕಡೆ ಹೋಗ್ತೀನಿ, ಇಲ್ಲಿರ್ತಕ್ಕಂಥ ಹಸುಗಳೇನದಾವಲ್ಲ.
ಇವೇ ನಿನ್ನ ತಂದೆ ತಾಯಿ, ಇವೇ ನಿನ್ನ ಆ ಬಂಧು ಬಳಗ, ಇವೇ ನಿನ್ನ ಅಕ್ಕ ತಂಗಿಯರು ಅಂತ ಹೇಳ್ಬಿಟ್ಟು ಹೇಳದೇನ್ ಮಾಡತ್ತೆ ಅಂದ್ರೆ ಹಾಲನ್ನು ಕೊಟ್ಟು ತನ್ನ ಮಗುವನ್ನ, ತನ್ನ ಕರುವನ್ನ ಪ್ರೀತಿಯಿಂದ ಮುದ್ದಾಡಿ ವಾಪಸ್ ಏನ್ ಮಾಡತ್ತೆ ಅಂದ್ರೆ ವಾಪಸ್ಸು ಹುಲಿ ಇರಲೇ ಬರುತ್ತೆ. ಹುಲಿ ಇರಲ್ ಬಂದಾಗ ಹುಲಿಗೆ ಪರಮಾಶ್ಚರ್ಯವಾಗತ್ತೆ. ಯಾಕೆ ಅಂದ್ರೆ ನೇರವಾಗಿ ಎದುರಿಗಿದ್ದ ಮನುಷ್ಯನೇ ಬರಲ್ಲ, ಆದ್ರೆ ಈ ಒಂದು ಗೋಮಾತೆ ವಾಪಸ್ ಬರ್ತಿರೋದನ್ನ ನೋಡಿ ಬಹಳ ಆಶ್ಚರ್ಯವಾಗಿ ಅದು ಅನ್ನತ್ತೆ, ನಿನ್ನಂತಹ ಪ್ರಾಮಾಣಿಕವಾಗಿರ್ತಕ್ಕಂತಹ ಹಸುವನ್ನ ತಿಂದ್ರೆ ನನಗೆ ಮಹಾಪಾಪ ಬರುತ್ತೆ, ಆದ್ರಿಂದ ನಾನು ಹಸಿವಿನಿಂದ ಹಾಗೆ ಸಾಯ್ತೇನೆ ವಿನಃ ನಿನ್ನನ್ನ ತಿಂದು ಬದುಕಲ್ಲ ಅಂತ ತಿಳ್ಕೊಂಡು ಏನ್ ಮಾಡತ್ತೆ ಅಂದ್ರೆ ಆ ಒಂದು ಹಸುವಿನಲ್ಲಿರ್ತಕ್ಕಂತಹ ಪ್ರಾಮಾಣಿಕತೆಯನ್ನ ನೋಡ್ಬಿಟ್ಟು ಅದು ಹುಲಿ ಏನ್ ಮಾಡತ್ತೆ, ಮೇಲಿನಿಂದ ಕೆಳಗೆ ಯಾವ ರೀತಿಯಾಗಿ ಅಂದ್ರೆ ನೋಡ್ರಿ ಹೇಗೆ ನೀವೆಲ್ಲ ನೋಡಿರ್ತಕ್ಕಂಥದ್ದಿದೆ ನೋಡ್ರಿ. ಈ ಹುಲಿ ಮೇಲಿರ್ತಕ್ಕಂತಹ ಒಂದು ಬೆಟ್ಟದಿಂದ ಕೆಳಗ ಬಿದ್ದ್ಬಿಡತ್ತೆ. ಈ ಹುಲಿ ಏನ್ ಮಾಡತ್ತೆ, ಬೆಟ್ಟದಿಂದ ಕೆಳಗ್ ಬಿದ್ದು ಪ್ರಾಣವನ್ನ ಕಳೆದುಕೊಳ್ಳುತ್ತೆ. ಯಾಕೆ ಅಂದ್ರೆ ಏನು, ಈ ಹಸುವಿನಲ್ಲಿರ್ತಕ್ಕಂತಹ ಒಂದು ಪ್ರಾಮಾಣಿಕತೆಯನ್ನ ನೋಡಿ ಈ ಹಸು ಏನ್ ಮಾಡ್ತು, ಕೊಟ್ಟ ಮಾತಿನಂತಲೇ ನಡೆದುಕೊಂಡಿದ್ದಕ್ಕೆ ಕ್ರೂರವಾಗಿರ್ತಕ್ಕಂಥ ಹುಲಿಗೂ ಕೂಡ ಮುಗ್ಧವಾಗಿರ್ತಕ್ಕಂಥ ಹಸುವಿನ ಒಂದು ಚಟುವಟಿಕೆಯನ್ನ ಗಮನಿಸಿ ಅದೇನ್ ಮಾಡತ್ತಪ್ಪ ಅಂದ್ರೆ ತಾನೇ ಪ್ರಾಣವನ್ನ ಕಳೆದುಕೊಳ್ಳುತ್ತೆ. ಹಾಗಾದ್ರೆ ಮಕ್ಕಳೇ, ಇದರಿಂದ ಏನ್ ಕಂಡು ಬರುತ್ತೆ ಅಂದ್ರೆ ಈ ಒಂದು ಕನ್ನಡ ಸಾಹಿತ್ಯದೊಳಗೆ ನಮ್ಗೆ ಕಂಡು ಬರ್ತಕ್ಕಂತಹ ಈ ಒಂದು ಸಾಹಿತ್ಯ ಏನಪ್ಪಾ ಅಂದ್ರೆ ಯಾವುದು ಅಂದ್ರೆ ಕಥೆಯ ಮೂಲಕ ಕವನವನ್ನ ಹೇಳ್ತಕ್ಕಂಥದ್ದು. ನಾನು ಕವನದ ಮೂಲಕ ಇರ್ತಕ್ಕಂಥದ್ದನ್ನ ಕಥೆಯ ರೂಪದಲ್ಲಿ ಹೇಳಿದೆ ನಾನು ನಿಮ್ಗೆ. ಆದ್ರೆ ಧರಣಿ ಮಂಡಲ ಮಧ್ಯದೊಳಗೆ ಅಂತಕ್ಕಂಥದ್ದು ಏನಾಗಿದೆ ಅದು ಅಂದ್ರೆ ಹಾಡಿನ ರೂಪದಲ್ಲಿದೆ. ನಾನು ಕತೆ ಏನ್ ಹೇಳಿದ್ನಲ್ಲ ಅದೆಲ್ಲ ಹಾಡಿನ ರೂಪದಲ್ಲಿರ್ತಕ್ಕಂಥದ್ದು. ಈ ಒಂದು ಸಾಹಿತ್ಯ ಏನಪ್ಪಾ ಅಂದ್ರೆ ಕಥನ ಕವನ. ಇದೇ ರೀತಿಯಾಗಿ ನೀವು ಯಾವುದು ಅಂದ್ರೆ ಕಥನ ಕವನ ಸಾಹಿತ್ಯಕ್ಕೆ ಉದಾಹರಣೆಯಾಗಿರ್ತಕ್ಕಂತಹ ಪದ್ಯ ಒಂದು 9ನೇ ತರಗತಿಗಿರ್ತಕ್ಕಂಥದ್ದು ಯಾವುದಪ್ಪ ಅಂದ್ರೆ ಅದು ಪಾರಿವಾಳ. ಇದು ಪಾರಿವಾಳ. ಯಾರು ಬರ್ದ್ರಪ್ಪ ಅಂದ್ರೆ ಲೇಖಕರು ಯಾರು? ಕವಿಗಳಾಗಿರ್ತಕ್ಕಂಥವ್ರು ಯಾರಪ್ಪ? ಸೂರಂ ಯಕ್ಕುಂಡಿ. ಸೂರಂ ಯಕ್ಕುಂಡಿಯವರು ಏನು ಯಾವ ರೀತಿಯಾಗಿರ್ತಕ್ಕಂತಹ ಇವರೇ ಯಾರು? ಸೂರಂ ಯಕ್ಕುಂಡಿಯವರು. ಇವರು ನಮ್ಮ ಏನು ಹಾವೇರಿ ಜಿಲ್ಲೆಯ ಹೌದಾ ಸೂರಂ ಯಕ್ಕುಂಡಿಯವರು ಇವರೇ. ಇವರು ಎಲ್ಲಪ್ಪ ಅಂದ್ರೆ ನೀವೆಲ್ಲರೂ ಇರ್ತಕ್ಕಂತಹ ಯಾವುದು ಹಾವೇರಿ ಜಿಲ್ಲೆ, ನಮ್ಮ ಜಿಲ್ಲೆಯಲ್ಲೇ ನೋಡಿ ಎಲ್ಲಿ ಬರುತ್ತೆ ನೋಡಿ, ಇಲ್ಲಿ ನಮ್ಮ ಕರ್ನಾಟಕದ ಒಂದು ಮ್ಯಾಪ್ನೊಳಗ ನೋಡ್ರಿ, ಕರ್ನಾಟಕ ರಾಜ್ಯದ ಹಾವೇರಿ ಜಿಲ್ಲೆಯ ಎಲ್ಲಿ ಜನಿಸ್ತಾರೆ? ರಾಣೆಬೆನ್ನೂರಿನಲ್ಲಿ ಇವರು ಜನಿಸಿರ್ತಕ್ಕಂಥವ್ರು. ರಾಣೆಬೆನ್ನೂರಿನೊಳಗೆ ನೋಡ್ರಿ ಇವರೇ ಸೂರಂ ಯಕ್ಕುಂಡಿಯವರು. ಇವರ ಪೂರ್ಣ ಹೆಸರು ಸುಬ್ಬಣ್ಣ ರಂಗನಾಥ ಯಕ್ಕುಂಡಿಯವರು. ಹಾಗಾದ್ರೆ ಇವರು ಹುಟ್ಟಿರ್ತಕ್ಕಂಥದ್ದು 1923ರಲ್ಲಿ ಹುಟ್ಟಿರ್ತಕ್ಕಂಥದ್ದು. ಇವರು ಮೊದಲು ಎಲ್ಲಿ ಅಂದ್ರೆ ಉತ್ತರ ಕನ್ನಡ ಜಿಲ್ಲೆಯ ಬಂಕ್ಲಿ ಕೊಡ್ಲದಲ್ಲಿ ಪ್ರೌಢಶಾಲೆಯ ಪ್ರಾಧ್ಯಾಪಕರಾಗಿ ಕಾರ್ಯವನ್ನ ನಿರ್ವಹಿಸ್ತಾರೆ. ಇವರು ಹಲವಾರು ಕೃತಿಗಳನ್ನ ರಚನೆ ಮಾಡ್ತಾರೆ. ಆನಂತರದಲ್ಲಿ ಸುಮಾರು 35 ವರ್ಷಗಳ ಕಾಲ ಕನ್ನಡ ಪ್ರಾಧ್ಯಾಪಕರಾಗಿ ಸೇವೆಯನ್ನ ಸಲ್ಲಿಸಿರ್ತಕ್ಕಂಥ ಇವರು ಹಲವಾರು ಕೃತಿಗಳು ಶ್ರೀ ಆನಂದ ತೀರ್ಥರು, ಸಂತಾನ, ಹಾವಾಡಿಗರ ಹುಡುಗ, ಮತ್ಸ್ಯಗಂಧೆ, ಮಕುಳದ ಹೂಗಳು ಇವರು. ಇನ್ನ ಕಥಾ ಸಂಕಲನವಾಗಿರ್ತಕ್ಕಂತಹ ನೆರಳು, ಕಾದಂಬರಿ ಪ್ರತಿಬಿಂಬಗಳು. ಇವರಿಗೆ ಇವರು ಮಾಡಿರ್ತಕ್ಕಂತಹ ಸೇವೆಗೆ ಅನುಗುಣವಾಗಿ ಹಲವಾರು ಪ್ರಶಸ್ತಿಗಳು ಇವರನ್ನ ಹುಡುಕೊಂಡು ಬಂದಿದ್ದಾವ ಮಕ್ಕಳೇ. ಯಾವ್ಯಾವಪ್ಪ ಅಂದ್ರೆ ಸೋವಿಯತ್ ಲ್ಯಾಂಡ್ ಪ್ರಶಸ್ತಿ, ನೆಹರು ಪುರಸ್ಕಾರ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಸಿಕ್ಕಿದೆ. ಇವರ ಬರೆದಿರ್ತಕ್ಕಂತಹ ಒಂದು ಕೃತಿ ಯಾವ್ದಪ್ಪ ಅಂದ್ರೆ ಇವರು ಬರೆದಿರ್ತಕ್ಕಂಥ ಕೃತಿ ಸಮಗ್ರ ಕಥನ ಕವನಗಳು ಅಂತಕ್ಕಂಥ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ಹಾಗಾದ್ರೆ ಈ ಒಂದು ಪಾರಿವಾಳ ಪದ್ಯವನ್ನ ಯಾವ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ ಅಂದ್ರೆ ಯಾವ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ?
ಸಮಗ್ರ ಕಥನ ಕವನಗಳು.
ನೀನ್ ಹೇಳ್ಬೇಕು.
ಸಮಗ್ರ ಕಥನ ಕವನಗಳು
ಸಮಗ್ರ ಕಥನ ಕವನಗಳು ಅಂತಕ್ಕಂತಹ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ.
ಆಯ್ದುಕೊಳ್ಳಲಾಗಿದೆ.
ಕೂತ್ಕೊಳ್ಳಿ. ಹಾಗಾದ್ರೆ ಸೂರಂ ಯಕ್ಕುಂಡಿಯವರ ಪೂರ್ಣ ಹೆಸರೇನಪ್ಪಾ? ಒಬ್ರು ಹೇಳ್ರಿ. ಪ್ರಿಯಾ.
ಸುಬ್ಬಣ್ಣ ರಂಗಣ್ಣ ಯಕ್ಕುಂಡಿ.
ಸುಬ್ಬಣ್ಣ ರಂಗಣ್ಣ ಯಕ್ಕುಂಡಿಯವರು. ಕೂತ್ಕೊಳ್ಳಿ. ನಂತರದಲ್ಲಿ ತೃಪ್ತಿ ಅವರು ಪಡೆದಿರ್ತಕ್ಕಂತಹ ಪ್ರಶಸ್ತಿಗಳು ಯಾವ್ಯಾವಮ್ಮ? ಒಂದು ಅಥವಾ ಎರಡನ್ನ ಹೇಳು.
ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ.
ಹಾ, ವೆರಿ ಗುಡ್, ಕೂತ್ಕೋ. ಹಾಗಾದ್ರೆ ಅವರು ಸೂರಂ ಯಕ್ಕುಂಡಿಯವರು ಯಾವ ಜಿಲ್ಲೆಯಲ್ಲಿ ಜನಿಸಿರ್ತಕ್ಕಂಥವ್ರವರು?
ಹಾವೇರಿ ಜಿಲ್ಲೆ.
ಹಾವೇರಿ ಜಿಲ್ಲೆ.
ಬಸಮ್ಮ, ವೆರಿ ಗುಡ್. ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರಿನಲ್ಲಿ ಜನಿಸಿರ್ತಕ್ಕಂಥ ಇವರು. ಹಾಗಾದ್ರೆ ಪಾರಿವಾಳ ಪದ್ಯ ಅಂತಕ್ಕಂಥದ್ದು ಯಾವ ಸಾಹಿತ್ಯಕ್ಕೆ, ನಮ್ಮ ಕನ್ನಡ ಸಾಹಿತ್ಯದ ಯಾವ ಸಾಹಿತ್ಯಕ್ಕೆ ಸೇರ್ಕೊಂಡಿದೆ ಅಂದ್ರೆ ಕಥನ ಕವನ. ಹಾಗಾದ್ರೆ ಕಥನ ಕವನ ಅಂದ್ರೆ ಏನು ಅಂದ್ರೆ, ಯಾವುದಾದರೂ ಒಂದು ಸನ್ನಿವೇಶವನ್ನ ಅಥವಾ ಒಂದು ಘಟನೆಯನ್ನ ಕಥೆಯನ್ನ ಕವನದ ಮೂಲಕ ಹೇಳ್ತಕ್ಕಂಥದ್ದು. ಒಂದು ಸನ್ನಿವೇಶವನ್ನಾಗಿರ್ಬೋದು ಅಥವಾ ಒಂದು ಘಟನೆಯನ್ನಾಗಿರ್ಬೋದು, ಏನ್ ಮಾಡೋದು ಅದನ್ನ ಕಥೆಯನ್ನ ಕವನದ ಮೂಲಕ ಹೇಳ್ತಕ್ಕಂಥದ್ದು. ಹಾಗಾದ್ರೆ ಈ ಪಾರಿವಾಳ ಪದ್ಯದ ಒಂದು ಆಶಯ ಭಾವ ಏನಿದೆ ಅಂತಕ್ಕಂಥದ್ದನ್ನ ನೋಡೋಣ. ಇದೇನಾಗಿದೆ ಅಂದ್ರೆ, ಒಂದು ಪಾರಿವಾಳಗಳ ಒಂದು ಪರಿವಾರ ದಟ್ಟವಾದ ಕಾಡಿನಲ್ಲಿ ವಾಸವಾಗ್ತಾ ಇತ್ತು. ಆ ವಾಸವಾಗ್ತಕ್ಕಂತಹ ಪಾರಿವಾಳಗಳ ಒಂದು ಕುಟುಂಬ ಯಾವ ರೀತಿಯಾಗಿ ಒಬ್ಬ ಬೇಡನ ಬಲೆಗೆ ಆಹುತಿ ಆಗತ್ತೆ ಅಂತಕ್ಕಂಥದ್ದು, ಹೇಗೆ ವಾತ್ಸಲ್ಯ ಇರಬೇಕು, ಆದ್ರೆ ನಾವೇನ್ ಮಾಡಬಾರ್ದು ಅಂದ್ರೆ ಯಾವ ರೀತಿಯಾಗಿ ಮೋಹ ಇರಬೇಕು. ವ್ಯಾಮೋಹ ಇತ್ತು ಅಂದ್ರೆ ವ್ಯಾಮೋಹ ಮೋಹ ಇರಬೇಕು. ಯಾವುದೇ ವಸ್ತುವಿನ ಬಗ್ಗೆ ಆಗ್ಲಿ ವ್ಯಕ್ತಿಯ ಬಗ್ಗೆ ಆಗ್ಲಿ ಮೋಹ ಇರಬೇಕು, ಆದ್ರೆ ವ್ಯಾಮೋಹ ಇರಬಾರ್ದು. ವ್ಯಾಮೋಹ ಇದ್ರೆ ಏನಾಗುತ್ತೆ ಅಂತಕ್ಕಂಥದ್ದನ್ನ ಒಂದು ಅರ್ಥ ಹೇಳಿದ್ರೆ, ಇನ್ನೊಂದು ನಾವು ಯಾವುದೇ ಸಮಸ್ಯೆಯನ್ನ ಎದುರಿಸುವ ಮೊದಲು ನಮ್ಮ ಹತ್ರ ಏನಿರ್ಬೇಕು? ತಾಳ್ಮೆ ಇರ್ಬೇಕು, ವಿವೇಚನೆ ಇರ್ಬೇಕು, ವಿವೇಕ ಇರ್ಬೇಕು. ಅದಿದ್ರೆ ನಾವ್ ಎಂತಹ ಸಮಸ್ಯೆ ಬಂದ್ರೂ ಕೂಡ ನಾವೇನ್ ಮಾಡ್ತೇವೆ ಮಕ್ಕಳೇ, ಆ ಸಮಸ್ಯೆಯಿಂದ ಪಾರಾಗ್ಬೋದು ಅಂತಕ್ಕಂಥದ್ದನ್ನ ಈ ಒಂದು ಪದ್ಯದಿಂದ ನಾವೆಲ್ಲರೂ ತಿಳ್ಕೊಳ್ಬೇಕಾಗತ್ತೆ. ಈ ಪದ್ಯದಲ್ಲಿ ಬರ್ತಕ್ಕಂತಹ ಪದಗಳು ಅಂದ್ರೆ ನೋಡ್ರಿ, ಮುಸುಕು, ಆವರಿಸು, ಸುತ್ತುವರಿ ಅಂತಕ್ಕಂಥದ್ದು, ವಾತ್ಸಲ್ಯ ಅಂದ್ರೆ ಅಕ್ಕರೆ, ಮಮತೆ ಅಂತ. ಆಮೇಲೆ ವ್ಯಾಮೋಹ ಅಂದ್ರೆ ಅತಿಯಾದ ಪ್ರೀತಿ, ಅನಂತರ ಸಿದ್ಧಿ ಅಂದ್ರೆ ಫಲಕಾರಿ, ಪ್ರಾಪ್ತವಾಗು, ಇನ್ನು ಪೊದೆ, ಹೊದರು ಅಂದ್ರೆ ಪೊದೆ, ಕೊಟ್ಟರೆ ಅಂತಕ್ಕಂಥದ್ದು. ಈಗ ಇವಾಗ ಪದ್ಯಕ್ಕೆ ಹೋಗೋಣ. ಇವಾಗ ನಾವು ನೀವೆಲ್ಲರೂ ತಿಳ್ಕೊಂಡಿರೋ ರೀತಿ ಒಳಗೆ ನಾವು ಇವತ್ತು ಸೂರಂ ಎಕ್ಕುಂಡಿಯವರು ಬರೆದಿರ್ತಕ್ಕಂತಹ ಪಾರಿವಾಳ ನೀವೆಲ್ಲರೂ ನೋಡಿದಿರಲ್ವಾ? ಹಿಂದೆ ಏನಾಗಿತ್ತು, ನಮ್ಮ ಪೂರ್ವಜರ ಕಾಲದಲ್ಲಿ ಪೋಸ್ಟ್ಮನ್ ಕೆಲಸ ಅಂದ್ರೆ ಆ ಒಂದು ಸಂವಹನ ಮಾಧ್ಯಮವಾಗಿ ರಾಜರು ಆಳ್ವಿಕೆ ಮಾಡುವ ಕಾಲದೊಳಗ ಈ ಪಾರಿವಾಳ ಏನಾಗ್ತಾ ಇತ್ತು, ಒಬ್ಬ ರಾಜನಿಂದ ಇನ್ನೊಬ್ಬ ರಾಜರಿಗೆ ನಮಗೆ ಸಂದೇಶವನ್ನ ರವಾನಿಸ್ತಕ್ಕಂತಹ, ಅಂದ್ರೆ ಇವತ್ತಿನ ದಿನ ನಾವೇನು ಪೋಸ್ಟ್ ಆಫೀಸ್ ಅಥವಾ ಅಂಚೆ ಕಚೇರಿ ಅಂತ ನಾವ್ ಇವತ್ತೇನ್ ಕರಿತಾ ಇದೀವಿ, ಪತ್ರಗಳೇನ್ ಕಂಡು ಬರ್ತಾ ಇದೆ. ಹಿಂದೆ ಏನ್ ಮಾಡ್ತಾ ಇದ್ರು ಅಂದ್ರೆ ವಿದ್ಯಾರ್ಥಿಗಳೇ, ಈ ಪಾರಿವಾಳಕ್ಕೆ ರಾಜರೆಲ್ಲ ಏನ್ ಮಾಡ್ತಾ ಇದ್ರು ಅಂದ್ರೆ ಆ ಒಂದು ತಾವು ಕಳಿಸ್ತಕ್ಕಂತ ಸಂದೇಶವನ್ನ ಈ ಪಾರಿವಾಳಗಳ ಒಂದು ಕಾಲಿಗೆ ಅದನ್ನೆಲ್ಲ ಬರೆದ್ಬಿಟ್ಟು ಕಟ್ಟಿ ಕಳಿಸ್ತಾ ಇದ್ರು. ಎಷ್ಟು ಬುದ್ಧಿವಂತ ಇತ್ತು ಈ ಪಾರಿವಾಳ ಅಂದ್ರೆ ಆ ರಾಜರಿಗೆ ಹೋಗಿ ತಲುಪಿಸ್ತಾ ಇತ್ತು ನೋಡ್ರಿ, ಅದರ ಜೊತೆಗೆ ಏನಾಗಿರ್ತಿದ್ರು ಅಂದ್ರೆ ಸೇವಕರು ಕೂಡ, ಭಟರು ಸೇವಕರು ಏನಾಗಿರ್ತಿದ್ರು, ಹೋಗಿರ್ತಿದ್ರು. ಒಂದು ಊರಿನ ರಾಜನಿಂದ ಇನ್ನೊಂದು ಊರಿಗೆ ಏನಾದ್ರೂ ಕಳಿಸ್ಬೇಕಾದ್ರೆ, ವಿಚಾರ ವಿನಿಮಯ ಮಾಡ್ಕೊಳ್ಬೇಕಾದ್ರೆ ನೋಡ್ರಿ, ಹಿಂದೆ ಈ ಪಾರಿವಾಳ ಏನಾಗಿದೆ, ಒಂದು ಅಂಚೆಯ ಒಂದು ಇವತ್ತು ಅಂಚೆ ಇಲಾಖೆ ಮಾಡ್ಬೇಕಾಗಿರೋ ಕೆಲಸವನ್ನ ಅವತ್ ಮಾಡ್ತಾ ಇತ್ತು ಅಂದ್ರೆ ಈ ಪಾರಿವಾಳ ಎಷ್ಟು ಬುದ್ಧಿವಂತ ಇತ್ತು ಅಂತಕ್ಕಂತಹ ವಿಚಾರ ನಮಗ್ ಕಂಡು ಬರ್ತಾ ಇದೆ. ಹಾಗಾದ್ರೆ ಇನ್ನ ಈ ಪಾರಿವಾಳ ಪದ್ಯವನ್ನ ನೋಡೋಣ ವಿದ್ಯಾರ್ಥಿಗಳೇ. ಎಲ್ಲರೂ ಕೂಡ ಪುಸ್ತಕವನ್ನ ತೆರೀರಿ. ಮೊದಲನೇ ಒಂದು ಪದ್ಯ ನೋಡ್ರಿ, ಪಾರಿವಾಳ. ನೋಡ್ರಿ, ಈ ಒಂದು ಪ್ರವೇಶ ಏನಿದೆ ಅಂದ್ರೆ ಕನ್ನಡ ಸಾಹಿತ್ಯ ಪ್ರಕಾರಗಳಲ್ಲಿ ಕವನಗಳು ಸಹೃದಯರನ್ನ ರಂಜಿಸ್ತದೆ. ಅದರಲ್ಲಿ ಕಥನ ಕವನಗಳು ತುಂಬಾ ಮಹತ್ವದ್ದಾಗಿವೆ. ಕವನದ ಮುಖಾಂತರವೇ ಒಂದು ಘಟನೆಯನ್ನು, ಒಂದು ಕಥೆಯನ್ನು ಓದುಗರಿಗೆ ಕುತೂಹಲ ಮೂಡುವಂತೆ ಬೆಳೆಸುತ್ತಾ ಹೋಗಿ ಒಂದು ಉತ್ತಮ ಅಂತ್ಯವನ್ನ ಕಾಣಿಸಿ ಕೊನೆಯಲ್ಲಿ ಒಂದು ಒಳ್ಳೆಯ ಸಂದೇಶವನ್ನು, ಅನುಭವದ ನುಡಿಮುತ್ತನ್ನು ನೀಡುವುದು ಕಥನ ಕವನಗಳ ಲಕ್ಷಣವಾಗಿದೆ. ಸೂರನ್ ಎಕ್ಕುಂಡಿಯವರು ಕಥನ ಕವನಗಳನ್ನ ರಚಿಸುವಲ್ಲಿ ಯಶಸ್ವಿಯಾದ ಕವಿಗಳಾಗಿ ಪ್ರಸಿದ್ಧಿಯಾಗಿದ್ದಾರೆ. ಅಂದ್ರೆ ನೋಡ್ರಿ, ಪದ್ಯವನ್ನ ಓದೋಣ ನೋಡ್ರಿ. ದಟ್ಟವಾದ ಕಾಡಿನಲ್ಲೊಂದು ಹೆಮ್ಮರದ ಹೊದರಿನಲ್ಲಿ ಇರುತ್ತಿತ್ತು ಪುಟ್ಟ ಸಂಸಾರ ಹೂಡಿ ಬಿಳಿ ಮುದ್ದು ಬಿಳಿ ಪಾರಿವಾಳಗಳ ಜೋಡಿ. ಹಗಲಿರುಳು ಜೊತೆಗೂಡಿ ಬಾಳಿದವು ಈ ಜೋಡಿ, ಎಂದಿಗೂ ಅಗಲಿರವು ಒಂದನ್ನೊಂದು ಹಿಗ್ಗು ತುಂಬಿತು ಹೊದರಿನಲ್ಲಿ ಬಂದು. ಇಟ್ಟ ಮೊಟ್ಟೆಯ ನೊಡೆದು ಹಿಗ್ಗುತಿವುಗಳ ಪ್ರೀತಿ, ಮುದ್ದು ಮರಿಗಳ ಮಧುರ ಸದ್ದು ಕೇಳಿ ದಿನವು ದಿನ ಕಳೆದವು ಆನಂದದಿಂದ ಬಾಳಿ. ಬೇಡನೊಬ್ಬನು ಬಂದು ಬಲೆಯ ಹರಡಿದನೊಮ್ಮೆ ಪುಟ್ಟ ಮರಿಗಳು ಹಾರಿ ಸಿಲುಕಿ ಸೆರೆಗೆ ಚೀತ್ಕರಿಸತೊಡಗಿದವು ಬರಲು ಹೊರಗೆ. ಕಂಡು ಪಾರಿವಾಳಗಳ ಪಾಡು ತಾಯಿ ಧುಮುಕಿತು ಬಲೆಗೆ, ಹೆಂಡತಿಯನ್ನು ಅಗಲೆಳೆದ ಗಂಟು ಹಕ್ಕಿ ಒಳಗೆ ಬಂದಿತು ಬಳಿಗೆ ಬಿಕ್ಕಿ ಬಿಕ್ಕಿ. ಕುರುಡು ವಾತ್ಸಲ್ಯದಲ್ಲಿ ಕಳೆದುಕೊಂಡ ವಿವೇಕ ಬಲೆಗೆ ನುಗ್ಗಿದ ಪಾರಿವಾಳ ಹಿಂಡು ಹಸಿದ ಬೇಡನು ನಡೆದ ಹೊತ್ತುಕೊಂಡು. ಮೋಹ ಮುಸುಕಿದ ಬುದ್ಧಿ ಸರ್ವನಾಶದ ಸಿದ್ಧಿ, ಆ ಮೋಹವನ್ನು ತೊರೆದು ಬಾಳಬೇಕು, ಏನು ಬಂದರೂ ಕೂಡ ತಾಳಬೇಕು. ಮಕ್ಕಳೇ, ಪದ್ಯವನ್ನ ಯಾರಾದ್ರೂ ರಾಗವಾಗಿ ಹೇಳೋರಿದ್ರೆ ಫಸ್ಟ್ ಓದ್ಕೊಳ್ರಿ, ಅನಂತರದಲ್ಲಿ ಪದ್ಯದಲ್ಲಿ ಬರ್ತಕ್ಕಂತಹ ಪದಗಳನ್ನ ಗುರ್ತಾಕೊಳ್ರಿ. ನಿಮ್ಗೆ ತಿಳಿದೇ ಇರ್ತಕ್ಕಂಥದ್ದನ್ನ ಪೆನ್ಸಿಲ್ ತಗೊಳ್ರಿ, ಗುರ್ತಾಕೊಳ್ರಿ. ಪದ್ಯವನ್ನ ಒಂದ್ಸಲ ಓದ್ರಿ, ಓದಿಸ್ತೇನೆ ನಾನು.
ಮನಸ್ಸಿನಲ್ಲಿ ಓದ್ಕೋಬೇಕು, ಮೌನ ಓದು. ಯಾರ ನೆನೆಸ್ತೀನಿ ಅವ್ರು ಎದ್ದು ಓದ್ಬೇಕು. ಆ ಕಡೆ ಒಬ್ರು ವಿದ್ಯಾರ್ಥಿನಿಯರು ಹೋದ್ರಿ, ಈ ಕಡೆ ಒಬ್ರು, ಅವರೊಬ್ರು ಇವರೊಬ್ರು ಓದ್ತಾ ಹೋಗ್ತೀರಲ್ಲ. ಫಸ್ಟ್ ಯಾರು ಓದ್ತೀರಮ್ಮ? ಹಾ, ಓದಮ್ಮ. ಹಾ,
ದಟ್ಟ ಕಾಡಿಗಳೊಂದು ಹೆಮ್ಮರದ ಮೊದಲಿನಲ್ಲಿ ಇರುತ್ತಿತ್ತು ಪುಟ್ಟ ಸಂಸಾರ ಗೂಡಿ, ಮುದ್ದು ಬಿಳಿ ಪಾರಿವಾಳಗಳ ಜೋಡಿ. ಹಗಲಿರುಳು ಜೊತೆಗೂಡಿ ಬಾಳಿದವು ಈ ಜೋಡಿ, ಎಂದಿಗೂ ಅಗಲರು ಒಂದಾನೊಂದು.
ಒಂದನೊಂದು.
ಒಂದನೊಂದು ಹಿಗ್ಗು ತುಂಬಿತು ಹಗಲಿನಲ್ಲಿ ಬಂದು.
ಕೂತ್ಕೊಳ್ಳಮ್ಮ. ನೆಕ್ಸ್ಟ್ ಲಕ್ಷ್ಮಿ.
ಪುಟ್ಟ ಮೊಟ್ಟೆಯನ್ನೊಡೆದು ಹಿಗ್ಗುತ್ತಿವುಗಳ ಪ್ರೀತಿ, ಮುದ್ದು ಮರಿಗಳ ಮಧುರ ಸದ್ದು ಕೇಳಿ ದಿನ ಕಳೆದವು ಆನಂದದಿಂದ ಬಾಳಿ. ಬೇಡನೊಬ್ಬನು ಬಂದು ಬಲೆಯ ಹರಡಿದನೊಮ್ಮೆ, ಪುಟ್ಟ ಮರಿಗಳು ಹಾರಿ ಚಿಲುಕಿ ನೆಲೆಗೆ ಚಿತ್ತರಿಸತೊಡಗಿದವು ಬರಲು ಹೊರಗೆ.
ಕೂತ್ಕೊಳ್ಳಮ್ಮ. ಓದ್ಕೊ ಸೋಮೇಶ, ಸುದೀಪ.
ದೊಡ್ಡ ಪಾರಿವಾಳಗಳ ಪಾಡು ತಾಯಿ ಹುಡುಕಿದಳು ಒಳಗೆ. ಹೆಂಡತಿಯ ಮನದಲ್ಲಿದ್ದ ಗಂಡು ಹಕ್ಕಿ ಒಳಗೆ ಬಂದಿತು ಬಳಿಗೆ ಉಕ್ಕಿ ಬಿಕ್ಕಿ. ಕುರುಡು ವಾತ್ಸಲ್ಯದಲ್ಲಿ ಕಳೆದುಕೊಂಡ
ಕಳೆದುಕೊಂಡ ವಿವೇಕ,
ವಿವೇಕ ಬಲೆಗೆ ನುಗ್ಗಿದ ಪಾರಿವಾಳಗಳನ್ನಿದ್ದು ಹಸಿದ
ಹಸಿದ ಬೇಡನು
ಬೇಡನು ನಡೆದ ಹೊತ್ತುಕೊಂಡು. ಮೋಹ ಮುಸುಕಿದ ಬುದ್ಧಿ ಸರ್ವನಾಶವ ಸಿದ್ಧಿ. ವ್ಯಾಮೋಹವನ್ನು ತೊರೆದು ಬಾಳಬೇಕು, ಏನು ಬಂದರೂ ಕೂಡಿ ತಾಳಬೇಕು.
ಕೂಡ ತಾಳಬೇಕು.
ಕೂಡ ತಾಳಬೇಕು.
ಕೂತ್ಕೊಳ್ಳು.
ದಟ್ಟ ಕಾಡಿನಲ್ಲೊಂದು ಹೆಮ್ಮರದ ಮೊದಲಿನಲ್ಲಿ ಇರುತ್ತಿತ್ತು ಪುಟ್ಟ ಸಂಸಾರ ಗೂಡಿ. ಮುದ್ದು ಬಿಳಿ ಪಾರಿವಾಳಗಳ ಜೋಡಿ. ಹಗಲಿರುಳು ಜೊತೆಗೂಡಿ ಬಾಳಿದವು ಈ ಜೋಡಿ. ಎಂದಿಗೂ ಅಗಲರು ಒಂದಾನೊಂದು ಹಿಗ್ಗು ತುಂಬಿತು ಹಗಲಿನಲ್ಲಿ ಬಂದು.
ಕೂತ್ಕೊಳ್ಳಮ್ಮ. ಮಂಗಳ.
ಪುಟ್ಟ ಮೊಟ್ಟೆಯನ್ನೊಡೆದು ಹಿಗ್ಗುತ್ತಿವುಗಳ ಪ್ರೀತಿ, ಮುದ್ದು ಮರಿಗಳ ಮಧುರ ಸದ್ದು ಕೇಳಿ ದಿನ ಕಳೆದವು ಆನಂದದಿಂದ ಬಾಳಿ. ಬೇಡನೊಬ್ಬನು ಬಂದು ಬಲೆಯ ಹರಡಿದನೊಮ್ಮೆ, ಪುಟ್ಟ ಮರಿಗಳು ಹಾರಿ ಚಿಲುಕಿ ಬಲೆಗೆ ಚಿತ್ತರಿಸತೊಡಗಿದವು
ಕೂತ್ಕೊಳ್ಳಿ. ನೆಕ್ಸ್ಟ್ ತೃಪ್ತಿ.
ಒಂದು ಪಾರಿವಾಳ ತಾಯಿದು ಹೋತು ಮನೆಗೆ, ಹೆಂಡತಿಯ ಮನೆಯತ್ತ ಕಣ್ಣು ಹಾಕಿ ಒಳಗೆ ಬಂದಿತು ಬಳಿಗೆ ನುಗ್ಗಿ ನುಗ್ಗಿ. ಕುರುಡು ವಾತ್ಸಲ್ಯದಲ್ಲಿ ಕಳೆದುಕೊಂಡು ವಿವೇಕ, ಬಲೆಗೆ ನುಗ್ಗಿದ ಪಾರಿವಾಳಗಳ ಇಲು ಹಸಿದು ಬೇಡದ ನಡೆದ ಹೊತ್ತುಕೊಂಡು. ಮೋಹ ಮುಸುಕಿದ ಬುದ್ಧಿ ಸರ್ವನಾಶದ ಸಿದ್ಧಿ, ವ್ಯಾಮೋಹವನ್ನು ತೊರೆದು ಬಾಳಬೇಕು, ಏನು ಬಂದರೂ ಕೂಡ ತಾಳಬೇಕು.
ಕೂತ್ಕೊಳ್ಳಿ. ಈಗ ನೋಡಿ, ಈ ಪದ್ಯದ ಒಂದು ಸಾರಾಂಶವನ್ನ ನೋಡೋಣ. ಇಲ್ಲಿ ಈ ಪದ್ಯದಲ್ಲಿ ಬರ್ತಕ್ಕಂತಹ ಪದಗಳ ಅರ್ಥ, ಕವಿ ಪರಿಚಯವನ್ನ ಬರ್ಕೊಂಬರ್ರಿ, ನಾ ಬರ್ತಿದ್ದೇನೆ. ಪದಗಳ ಅರ್ಥ, ಈ ಪದ್ಯದಲ್ಲಿ ಬರ್ತಕ್ಕಂಥ ಪದಗಳ ಅರ್ಥ ನೋಡಿ. ಮುಸುಕು ಅಂದ್ರೆ ಆವರಿಸು, ಆವರಿಸು, ಸುತ್ತುವರಿ. ವಾತ್ಸಲ್ಯ, ವಾತ್ಸಲ್ಯ, ಅಕ್ಕರೆ, ಮಮತೆ. ವಾತ್ಸಲ್ಯ ಅಂದ್ರೆ ಏನಪ್ಪಾ? ಅಕ್ಕರೆ, ಅಕ್ಕರೆ, ಮಮತೆ.
ಅಕ್ಕರೆ ಮಮತೆ.
ನೆಕ್ಸ್ಟ್ ವ್ಯಾಮೋಹ ಅಂದ್ರೆ,
ಅತಿಯಾದ ಪ್ರೀತಿ.
ವ್ಯಾಮೋಹ ಅಂದ್ರೆ ಅತಿಯಾದ ಪ್ರೀತಿ, ಅತಿಯಾದ ಪ್ರೀತಿ. ಸಿದ್ಧಿ ಅಂದ್ರೆ ಫಲಕಾರಿ ಪ್ರಾಪ್ತಿಯಾಗು. ಸಿದ್ಧಿ ಫಲಕಾರಿ,
ಪ್ರಾಪ್ತಿಯವ.
ಫಲಕಾರಿ ಪ್ರಾಪ್ತವಾಗು, ಪ್ರಾಪ್ತವಾಗು. ಪೊದರು ಅಂದ್ರೆ ಪೊದೆ ಪೊಟರೆ, ಪೊದೆ ಪೊಟರೆ, ಪೊದರೆ. ಬರ್ಕೊಂಡ್ರಲ್ಲ ಮಕ್ಕಳೇ? ನೋಡಿ, ಈ ಪದ್ಯದಲ್ಲಿ ಬರ್ದಿರ್ತಕ್ಕಂತಹ ನಿಮಗೆ ಓದ್ತಾ ಹೋದಂತೆಲ್ಲ ನೋಡ್ರಿ ಗೊತ್ತಾಗ್ತಕ್ಕಂಥದ್ದು. ನೋಡ್ರಿ, ನಾವಿವಾಗ ಈಗಾಗಲೇ ಕವಿ ಪರಿಚಯವನ್ನ, ಸಾಹಿತ್ಯವನ್ನ ತಿಳ್ಕೊಂಡ್ವಿ. ಇನ್ನ ಹೇಗಿದೆಪ್ಪ ಅಂದ್ರೆ ದಟ್ಟವಾಗಿರ್ತಕ್ಕಂಥ ಕಾಡು, ದಟ್ಟವಾಗಿ ಇರ್ತಕ್ಕಂಥ ಕಾಡಿನೊಳಗ ದೊಡ್ಡದಾಗಿರ್ತಕ್ಕಂಥ ಹಿರಿದು ಪ್ಲಸ್ ಮರ, ಹೆಮ್ಮರ, ಕರ್ಮಧಾರೆ ಸಮಾಸಕ್ಕೆ ಉದಾಹರಣೆ. ದೊಡ್ಡದಾಗಿರೋ ಮರ, ಆ ಮರದ ಒಂದು ಕೊಠರೆ ಒಳಗೆ ಏನಾಗಿದೆ, ಒಂದು ಸುಂದರವಾಗಿರುವ ಎರಡು ಬಿಳಿ ಮುದ್ದು ಪಾರಿವಾಳಗಳು ಅಲ್ಲಿ ವಾಸ ಮಾಡ್ತಾ ಇದ್ದವು. ಅವು ಎಷ್ಟ್ ಚೆನ್ನಾಗಿ ಸಂಸಾರ ಮಾಡ್ತಾ ಇದ್ವು ಅಂದ್ರೆ.
ಯಾರು ನೋಡಿದ್ರು ಕೂಡ ಹೊಟ್ಟೆ ಕಿಚ್ಕೊಳ್ಬೇಕು, ಅಷ್ಟು ಸುಂದರವಾಗಿರ್ತಕ್ಕಂಥ ಒಂದು ಪಾರಿವಾಳವನ್ನ ಬಿಟ್ಟು ಇನ್ನೊಂದು ಪಾರಿವಾಳ ಬರದ ರೀತಿ ಒಳಗ ಸಂಸಾರವನ್ನ ಎಲ್ಲಿ ಹೋದ್ರು ಕೂಡ ಎರಡೂ ಪಾರಿವಾಳಗಳು ಜೊತೆಗೂಡಿನೇ ಹೋಗ್ತಾ ಇದ್ವು. ಆಹಾರಾರ್ಥವಾಗಿರ್ಬೋದು, ವಾಯು ವಿಹಾರ ಆಗಿರ್ಬೋದು, ಎಲ್ಲಿ ಹೋದ್ರು ಕೂಡ ಒಂದನ್ನೊಂದು ಬಿಟ್ಟು ಇರ್ತಾ ಇರಲಿಲ್ಲ. ಇಷ್ಟು ಸಂತೋಷವಾಗಿ, ಇಷ್ಟು ಅನನ್ಯವಾಗಿರ್ತಕ್ಕಂಥ ಈ ಪಾರಿವಾಳಗಳು ಒಂದು ದಿನ ಇನ್ನೂ ಅವರ ಒಂದು ಗೂಡಿನೊಳಗ ಸಂತೋಷ ಇನ್ನೂ ಹೆಚ್ಚಿಗೆ ಆಯ್ತು. ಏನಪ್ಪಾ ಅಂದ್ರೆ ಮೊಟ್ಟೆ ಇಟ್ಟು. ಮೊಟ್ಟೆ ಇಟ್ಟಿದ್ದನ್ನ ಕೇಳಿ ಅವುಗಳಿಗೆ ಹಿಗ್ಗು ಅಂದ್ರೆ ಸಂತೋಷ. ಬದಲಿನೊಳಗಂದ್ರ ಆ ಪಟರಿನೊಳಗ ಯಾವ ರೀತಿ ಸಂತೋಷ ಆಗ್ತಾ ಐತಿ ಅಂದ್ರೆ, ತಾವು ತಂದೆ ತಾಯಿ ಆಗ್ತಾ ಇದೇವಿ ಅಂದ್ರೆ ನೋಡ್ರಿ ಎಷ್ಟು ಖುಷಿ ಆಗತ್ತೆ ಎಲ್ರಿಗೂ ಅಲ್ವಾ? ಅದೇ ಖುಷಿ ಇಲ್ಲಿ ಕೂಡ ಆಯ್ತು. ಆ ಪ್ರೀತಿಯಿಂದ ಆ ಮೊಟ್ಟೆಯನ್ನ ಅವನೇನ್ ಮಾಡಿದ್ವು, ಸಾಕಿದ್ವು. ಆ ಮೊಟ್ಟೆ ಒಡೆದು ಏನಾಯ್ತು ಅಂದ್ರೆ ಮರಿಗಳು ಹೊರಗೆ ಬಂದ್ವು. ಪುಟ್ಟ ಪುಟ್ಟ ಮರಿಗಳು ಹೊರಗೆ ಬಂದಾಗ ಅವಕ್ಕ ಹೇಳತೀರದ ಸಂತೋಷ. ಹೇಗೆ ಮನುಷ್ಯನಿಗೆ ತಾನು ತಂದೆ ಆದಾಗ, ತಾನು ತಾಯಿ ಆದಾಗ ಎಷ್ಟು ಸಂತೋಷವಾಗುತ್ತಲ್ವಾ? ನಾವ್ ಹೇಗೆ ಸಿಹಿ ಹಂಚುತ್ತೇವಲ್ವಾ, ಅದೇ ರೀತಿಯಾಗಿ ಆ ಮುದ್ದು ಬಿಳಿ ಮರಿ ಪಾರಿವಾಳಗಳ ಸದ್ದು ಕೇಳ್ಬಿಟ್ಟು ದಿನಾನು ಕೂಡ ಅವುಗಳ ಆನಂದ ಸಂತೋಷ ಹೇಳ್ತಿರದ ಅಷ್ಟು ಖುಷಿಯಿಂದ ಕಾಲ ಕಳೀತಾ ಇದ್ವು. ದಿನ ಅವುಗಳ ಮರಿ ನೋಡ್ರಿ, ಯಾರಿಗೆ ಉಂಟು ಯಾರಿಗಿಲ್ಲ, ಯಾವ ರೀತಿ ಆನಂದದಿಂದ ಸಂತೋಷದಿಂದ ಇರ್ಬೇಕಾದ್ರೆ ಒಂದು ದಿನ ಒಬ್ಬ ಬೇಡ ಬಂದ. ಬೇಡ ಬಂದು ಒಂದು ಬಲೆಯನ್ನ ಹರಡಿದ. ಅಲ್ಲಿ ಏನ್ ಮಾಡ್ತಾನೆ, ಒಂದಿಷ್ಟು ಆಹಾರವನ್ನ ಹಾಕ್ತಾನೆ. ಗೊತ್ತಿಲ್ಲದೆ ಇರ್ತಕ್ಕಂತಹ ಪುಟ್ಟ ಮರಿಗಳು ಏನ್ ಮಾಡ್ಬಿಡ್ತಾವು, ಆ ಬಲೆಗೆ ಏನ್ ಮಾಡ್ತಾವು ಅಂದ್ರೆ, ಯಾವ ರೀತಿಯಾಗಿ ಒಬ್ಬ ಬೇಡ ಬಂದ್ಬಿಟ್ಟು ಈ ತನ್ನಾಗಿರ್ತಕ್ಕಂತಹ ಒಂದು ಬಲೆಗೆ, ಬಲೆ ನಾವು ಕಲ್ಪನೆ ಮಾಡ್ಕೋಬೇಕು ಮಕ್ಕಳೇ, ಇದು ಯಾವ ರೀತಿ ಈ ರೀತಿ ಒಬ್ಬ ಬೇಡ ಬರ್ತಾನೆ. ಬೇಡ ಬಂದು ಈ ರೀತಿ ಬಲೆ ಹರಡಿದಾಗ ಅಲ್ಲಿ ಏನಾಗ್ತಾವು ಅಂದ್ರೆ ಗೊತ್ತಿಲ್ಲದೆ ಇರ್ತಕ್ಕಂಥ ಪುಟ್ಟ ಪುಟ್ಟ ಮರಿ ಪಾರಿವಾಳಗಳು ಹೋಗ್ಬಿಡ್ತಾವಿಲೆ. ಪುಟ್ಟ ಪುಟ್ಟ ಅವು ಏನ್ ಮಾಡ್ತಾವು ಅಂದ್ರೆ ಅವಕ್ಕ ಇನ್ನೂ ದೊಡ್ಡವಾಗಿರಂಗಿಲ್ಲ, ಹೇಗೆ ಹೊರ ಬಲೆಯಿಂದ ಹೇಗೆ ಹೊರಗೆ ಬರ್ಬೇಕನ್ನೋ ವಿಚಾರ ಅವಕ್ಕೆ ಗೊತ್ತಿರಂಗಿಲ್ಲ. ಹಾಗಾಗಿ ಅವು ಏನ್ ಮಾಡ್ತಾವು ಅಂದ್ರೆ ಭಯದಿಂದ ಚೀರೋದಕ್ಕೆ ಪ್ರಾರಂಭ ಮಾಡ್ತಾವು, ಚಿತ್ಕರಿಸ್ತಾವು. ಇದನ್ನ ಕಂಡು ಅಳದನ್ನ ನೋಡ್ಬಿಟ್ಟು ಏನ್ ಮಾಡತ್ತೆ ತಾಯಿ ಪಾರಿವಾಳ, ವಿವೇಚನೆ ಮಾಡ್ದೇನೆ, ಅದನ್ನ ಆಲೋಚಿಸದನೆ ಪುಟ್ಟ ಮರಿಗಳ ಸದ್ದು ಕೇಳಿ ಪ್ರಾಣಾಪಾಯದಲ್ಲದವು ತನ್ನ ಮರಿಗಳು ಅಂತ ತಿಳ್ಕೊಂಡು, ಹೇಗೆ ನೋಡ್ರಿ ಮನೆಯಲ್ಲೂ ಕೂಡ ಪುಟ್ಟ ಮಗು ಇದ್ದಾಗ ತಾಯಿ ಧ್ವನಿ ಕೇಳಿಲ್ಲ ಅಂದ್ರೆ ಆ ಮಗು ಏನ್ ಮಾಡುತ್ತೆ, ಅಳೋದಕ್ಕೆ ಪ್ರಾರಂಭ ಮಾಡುತ್ತೆ. ಅಳೋದಕ್ಕೆ ಪ್ರಾರಂಭ ಮಾಡಿದ ತಕ್ಷಣ ತಾಯಿ ಅಥವಾ ಮನೆಯಾಗಿರೋ ಸದಸ್ಯರು ತಾಯಿ ಧ್ವನಿ ಕೇಳ್ತಾ ಖುಷಿ ಆಗತ್ತೆ, ಕಾಣ್ಲಿಲ್ವಾ ಇನ್ನೂ ಜೋರಾಗಿ ಹೇಳುತ್ತೆ. ಅದೇ ರೀತಿಯಾಗಿ ಪಾಪ ಇಲ್ಲೇನಾಗ್ಬಿಡ್ತೈತಿ ಅಂದ್ರೆ ಓಡಿ ಬಂದು ತಾಯಿ ಪಾರಿವಾಳ ಹಿಂದೆ ಮುಂದೆ ಯೋಚನೆ ಮಾಡ್ದಾನೆ ಆ ಮರಿ ಪಾರಿವಾಳಗಳೇನಿಲ್ಲಿ ಇದ್ವಲ್ಲ ಇದು ಕೂಡ ಅದ್ರೊಳಗೆ ಧುಮುಕ್ ಬಿಡತ್ತೆ. ಹೆಂಡತಿಯನ್ನ ಅಗಲಿರದ ಗಂಡು ಪಾರಿವಾಳನು ಕೂಡ ಏನ್ ಮಾಡ್ಬಿಡತ್ತೆ, ಅದು ಕೂಡ ವಿವೇಚನೆ ಮಾಡ್ದಂಗೆ ಅದು ಕೂಡ ಆ ಬಲೆಗೆ ಬಿದ್ಬಿಡುತ್ತೆ. ಒಳಗ್ ಬಂದು ಬಂದ ಮೇಲೆ ಯೋಚನೆ ಮಾಡ್ತಾವು ಹೆಣ್ಣು ಗಂಡು ಪಾರಿವಾಳಗಳು ತಾವು ಯೋಚನೆ ಮಾಡಿ ತಮ್ಮ ಮರಿ ಪಾರಿವಾಳಗಳನ್ನ ಹೊರಗೆ ತರ್ಬೋದಾಗಿತ್ತಲ್ಲ ಅಂತ ಅವೇನ್ ಮಾಡ್ತಾವು ಅಂದ್ರೆ ಇಲ್ಲೇನಾಗ್ಬಿಡತ್ತೆ ಅಂದ್ರೆ ಕುರುಡು ಅಂದ್ರೆ ಯಾವ ರೀತಿ ಅತಿಯಾಗಿರ್ತಕ್ಕಂಥ ವಾತ್ಸಲ್ಯದಲ್ಲಿ ಅವೇನ್ ಮಾಡ್ಬಿಟ್ವು ಅಂದ್ರೆ ವಿವೇಕ ಅಂದ್ರೆ ಬುದ್ಧಿಯನ್ನ ಕಳ್ಕೊಂಡ್ಬಿಟ್ವು. ಯೋಚಿಸ್ಬೇಕಾಗಿತ್ತು. ಮರಿ ಪಾರಿವಾಳಗಳು ಹೋಗಿರೋದನ್ನ ನೋಡಿ ತಾಯಿ ಪಾರಿವಾಳ ಹೋಯ್ತು, ತಾಯಿ ಪಾರಿವಾಳ ಹೋಗಿರೋದನ್ನ ನೋಡಿ ಹೆಂಡತಿಯನ್ನ ಅಗಲಿರದ ಗಂಡು ಪಾರಿವಾಳನು ಕೂಡ ಅದ್ರಲ್ಲಿ ಬಲೆ ಬಿದ್ಬಿಡ್ತು. ಆಮೇಲೆ ಏನಾಯ್ತು ಅಂದ್ರೆ ಅವು ಏನ್ ಮಾಡಿದ್ವು ಅಂದ್ರೆ ಅತಿಯಾದ ವ್ಯಾಮೋಹದಲ್ಲಿ, ಕುರುಡು ವ್ಯಾಮೋಹದಲ್ಲಿ, ಮೋಹ ಇರ್ಬೇಕು, ಅತಿಯಾಗಿರ್ತಕ್ಕಂಥ ಮೋಹದೊಳಗೆ ಏನ್ ಮಾಡ್ಬಿಟ್ರು ಆ ಬಲೆಗೆ ಎಲ್ಲವೂ ಬಿದ್ಬಿಟ್ವು. ಬಲೆಗೆ ನುಗ್ಗಿದ ಪಾರಿವಾಳಗಳ ಹಿಂಡು ನೋಡಿ ಏನಾಯ್ತು, ಹಸಿದ ಬೇಡನು ಆ ಬಲೆಯನ್ನ ಹೊತ್ಕೊಂಡು ಅವನಿಗೆ ತುಂಬಾ ಖುಷಿ. ಇವತ್ತ ಹಬ್ಬದ ವಾತಾವರಣ. ಯಾಕೆ ಹೇಳ್ರಿ, ಇವನೇನೋ ಬೇಡ ಏನ್ ಮಾಡಿದ್ದ, ಒಂದ ಎರಡ ಪಾರಿವಾಳಗಳ ಯಾವ ಬೀಳ್ತಾವ ಅಂತ ತಿಳ್ಕೊಂಡಿದ್ದ. ಇವತ್ ಸಂಪೂರ್ಣವಾಗಿ ಏನಾಯ್ತು, ಪಾರಿವಾಳಗಳ ಪರಿವಾರನೇ ಬಿದ್ಬಿಟ್ಟಿರೋದ್ರಿಂದ ಅದಕ್ಕೆ ಏನಾಗ್ಬಿಡ್ತತಿ, ಬೇಡ ಏನ್ ಮಾಡ್ತಾನೆ, ಸಂತೋಷದಿಂದ ಹೊತ್ಕೊಂಡು ಹೋಗ್ತಾ ಇದ್ದಾನೆ. ಮೋಹ ಮುಸುಕಿದ ಬುದ್ಧಿ ಸರ್ವನಾಶದ ಸಿದ್ಧಿ, ವ್ಯಾಮೋಹವನ್ನ ತೊರೆದು ಬಾಳ್ಬೇಕು, ಏನ್ ಬಂದ್ರು ಕೂಡ ತಾಳಬೇಕು, ಮೋಹ ಇರ್ಬೇಕು. ಆದ್ರೆ ಆ ಮೋಹ ಮುಸುಕಿದ ಬುದ್ಧಿಯಿಂದ ಏನಾಗ್ಬಿಡ್ತು, ಎಲ್ಲವೂ ಕೂಡ ನಾಶವಾಯಿತು. ಆದ್ರಿಂದ ಮೋಹ ಇರ್ಬೇಕು, ವ್ಯಾಮೋಹ ಇರಬಾರ್ದು, ಏನ್ ಬಂದ್ರು ಕೂಡ ತಾಳ್ಮೆಯಿಂದಿರ್ಬೇಕು. ಈ ಪದ್ಯದಿಂದ ನಾವೇನ್ ತಿಳ್ತೇವೆ ಮಕ್ಕಳೇ ಅಂದ್ರೆ ಮೋಹ ಇರ್ಬೇಕು, ವ್ಯಾಮೋಹ ಇರಬಾರ್ದು. ಆಮೇಲೆ ಏನೇ ಸಮಸ್ಯೆಗಳು ಬಂದರೂ ಕೂಡ ತಾಳ್ಮೆಯಿಂದ ಯೋಚನೆ ಮಾಡಬೇಕು. ಅಂದ್ರೆ ನಾವು ಆ ಸಮಸ್ಯೆಗೆ ಪರಿಹಾರವನ್ನ ಕಂಡುಕೊಳ್ಬೋದು ಅನ್ನೋದು ಗೊತ್ತಾಗುತ್ತೆ ಮಕ್ಕಳೇ. ಈ ಪಾರಿವಾಳ ಪದ್ಯವನ್ನ ನಾಳೆ ದಿನ ಬರ್ಬೇಕಾದ್ರೆ ರಾಗಬದ್ಧವಾಗಿ ಹೇಳ್ತಕ್ಕಂಥದ್ದು ಮತ್ತೆ ಕಥೆ ರೂಪದಲ್ಲಿ ಬರ್ಕೊಂಬರ್ರಿ. ನಾಳೆ ದಿನ ನಾನು ಏನ್ ಮಾಡ್ತೇನೆ, ನಿಮ್ಗೆ ಕಥೆಯನ್ನ ಈ ಮುಂದಿನ ತರಗತಿಯಲ್ಲಿ ಕಥೆಯನ್ನ ಹೇಳಿಸ್ತೇನೆ ಮಕ್ಕಳೇ. ಇಲ್ಲಿಗೆ ನೀವು ಇಲ್ಲಿವರೆಗೂ ಪಾರಿವಾಳ ಪದ್ಯವನ್ನ ಕೇಳಿರ್ತಕ್ಕಂಥದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.